ಪ್ರಾಚೀನ ಕಾಲದ ಆಧುನಿಕ ಗುರು ಗೌತಮ ಬುದ್ಧ. ಬುದ್ಧನ ದಂತಕಥೆಗಳು, ಪವಾಡ. ಬುದ್ಧನಿಗೆ ಜಗತ್ತಿನ ಮಹಾಸತ್ಯದ ದರ್ಶನವಾಗಿದ್ದರೂ ಸಹ ಬುದ್ಧ ತನ್ನನ್ನು ತಾನು ಎಂದೂ ಅತಿಮಾನುಷ ಶಕ್ತಿಯುಳ್ಳ ವ್ಯಕ್ತಿ ಎಂದು ಬಿಂಬಿಸಿಕೊಳ್ಳಲಿಲ್ಲ. ಅವನು ಸಮಾಜದ ಎಲ್ಲಾ ವರ್ಗದ ಜನರಂತೆ ತಾನೂ ಸಾಧಾರಣ ಮಾನವನೇ ಆಗಿದ್ದೇನೆ ಎನ್ನುತ್ತಿದ್ದ. ಇದಕ್ಕೆ ನಿದರ್ಶನವೆನ್ನುವಂತೆ ಬುದ್ಧ ಮತ್ತು ಬ್ರಾಹ್ಮಣನ ಸಂವಾದವನ್ನು ಕಾಣುತ್ತೇವೆ. ಒಂದು ದಿನ ಬುದ್ಧ ಎಂದಿನಂತೆ ಧ್ಯಾನದಲ್ಲಿದ್ದಾಗ ಡೋಣ ಎನ್ನುವ ಬ್ರಾಹ್ಮಣನೋರ್ವ ಬುದ್ಧನನ್ನು ಕಾಣುವ ಸಲುವಾಗಿ ಬಂದಿದ್ದ. ಅವನು ಕೇಳಿದ ಪ್ರಶ್ನೆಗಳಿಗೆಲ್ಲ ಬುದ್ಧ ಸಾವಧಾನದಿಂದ ಉತ್ತರಿಸಿದ್ದ. ಅವರಿಬ್ಬರ ಸಂಭಾಷಣೆಗಳು ಈ ಮುಂದಿನಂತೆ ಸಾಗುತ್ತವೆ. ಬುದ್ಧ, ನೀನು ದೇವರೇ? ಅಲ್ಲ. ನೀನು ಗಂಧರ್ವನೇ? ಅಲ್ಲ. ಯಕ್ಷನೇ? ಅಲ್ಲ. ಮನುಷ್ಯನೇ? ಅಲ್ಲ. ಹಾಗಾದರೆ ನೀನು ನಿಜಕ್ಕೂ ಯಾರು? ಎಲವೋ ಬ್ರಾಹ್ಮಣ, ನೀನು ಹೇಳಿದ ದೇವರು, ಗಂಧರ್ವ, ಯಕ್ಷ, ಮಾನವ ಈ ಯಾರೊಬ್ಬರೂ ನಾನಲ್ಲ. ಆದರೆ ನನ್ನಲ್ಲಿ ಅದೆಲ್ಲವೂ ಅಡಕವಾಗಿದೆ. ನೋಡು, ಒಂದು ಮರವಿದೆ ಎಂದಿಟ್ಟುಕೊಂಡರೆ ಅದರ ಕಾಂಡ, ರೆಂಬೆಗಳು, ಸಣ್ಣ ಟಿಸಿಲುಗಳು, ಬೇರು, ಎಲೆಗಳು, ಹೂವು, ಹಣ್ಣುಗಳು ಎಲ್ಲವನ್ನೂ ಬೇರೆ ಬೇರೆ ಹೆಸರುಗಳು ಇರುತ್ತವೆ. ಆದರೆ ಮರವಿದ್ದರೆ ಮಾತ್ರವೇ ಅವುಗಳಿಗೆ ಅಸ್ತಿತ್ವ. ಅಂದರೆ ನೀನು ಕೇಳಿದಂತೆ ನಾನು ಯಾವುದೋ ಒಂದು ಆಗದೆ ಎಲ್ಲವನ್ನೂ ಒಳಗೊಂಡು ಒಂದಾಗಿದ್ದೇನೆ. ಇಲ್ಲಿ ಬ್ರಾಹ್ಮಣನಿಗೆ ಬುದ್ಧ ಹೇಳ ಹೊರಟಿದ್ದೇನು? ಬುದ್ಧನೆಂದರೆ ಜಗತ್ತು. ಆದರೆ ಬುದ್ಧ ಆ ಜಗತ್ತಿನವನು ಆಗಲಾರ. ಅಂದರೆ ಒಂದು ತಾವರೆ ಹೂವು ಕೆರೆಯಲ್ಲಿ ಅರಳುತ್ತದೆ, ಅದರ ಎಲೆ ನೀರಿನ ಮೇಲಿರುತ್ತವೆ. ಆದರೆ ನೀರು ಅದಕ್ಕೆಂದೂ ಅಂಟುವುದಿಲ್ಲ. ಹೀಗೆ ತಾವರೆಯ ಎಲೆಯ ಸಂಕೇತದೊಂದಿಗೆ ಬುದ್ಧನ ಅಸ್ತಿತ್ವವನ್ನು ಗುರುತಿಸಲಾಗುತ್ತದೆ. ಹಾಗಾದರೆ ಬುದ್ಧ ಮಾನವನಲ್ಲವೇ ಎಂದು ಕೇಳಿದರೆ ಅವನು ಖಂಡಿತವಾಗಿ ಮಾನವನೇ ಹೌದು. ಆದರೆ ಸಾಧಾರಣ ಮಾನವನಲ್ಲ, ಬದಲಾಗಿ ಅವನೊಬ್ಬ ಅದ್ಭುತ ವ್ಯಕ್ತಿ. ಆಮ್ರಪಾಲಿ ಎಂಬ ವೇಶ್ಯೆ. ಆಮ್ರಪಾಲಿ ವೈಶಾಲಿ ನಗರದಲ್ಲಿದ್ದ ಓರ್ವ ವೇಶ್ಯಾವೃತ್ತಿನಿರತ ಸ್ತ್ರೀ. ಆ ಕಾಲದಲ್ಲಿ ಅತ್ಯಂತ ಸುಂದರಿಯಾಗಿದ್ದು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸಾಕಷ್ಟು ಖ್ಯಾತಿ ಗಳಿಸಿದ್ದಳು. ಬುದ್ಧನ ಸಂಪರ್ಕದಿಂದ ಸಿದ್ಧಿಯನ್ನು ಹೊಂದಿದ ಮಹಿಳೆಯರಲ್ಲಿ ಇವಳು ಅತ್ಯಂತ ಪ್ರಮುಖಳು. ಆಮ್ರಪಾಲಿಯ ಹೆತ್ತವರು ಯಾರೆನ್ನುವುದು ಆಕೆಗೂ ಗೊತ್ತಿರಲಿಲ್ಲ. ಮಾವಿನ ಮರದ ಬುಡದಲ್ಲಿ ಬಿದ್ದಿದ್ದ ಈ ಹೆಣ್ಣು ಮಗುವನ್ನು ಆ ದಾರಿಯಾಗಿ ಬರುತ್ತಿದ್ದ ದಂಪತಿಗಳು ಮನೆಗೆ ಕರೆದು ತಂದು ಸಾಕಿದ್ದರು. ಸಂಸ್ಕೃತದಲ್ಲಿ ಮಾವಿಗೆ ಆಮ್ರ ಎನ್ನುವುದರಿಂದ ಮಾವಿನ ಮರದಡಿ ಸಿಕ್ಕಿದ ಶಿಶುವಿಗೆ ಆಮ್ರಪಾಲಿ ಎಂದು ಹೆಸರಿಡಲಾಯಿತು. ಮುಂದೆ ಪ್ರೌಢಾವಸ್ಥೆಗೆ ತಲುಪಿದ ಆಮ್ರಪಾಲಿ ನೋಡಲು ಬಹಳ ಆಕರ್ಷಕವಾಗಿದ್ದಳು. ಹಾಲಿನಂಥ ಬಿಳುಪಿನ ಮೈ ಬಣ್ಣವನ್ನು ಹೊಂದಿದ್ದ ಅವಳು ದಾಳಿಂಬೆ ಬಣ್ಣದ ತುಟಿ, ಕೆಂಗುಲಾಬಿಯ ರಂಗಿನ ಕೆನ್ನೆ, ಗಿಣಿಯಂಥ ಮೂಗು, ಕಮಲದಂತಹ ಕಣ್ಣುಗಳಿಂದ ಕಂಗೊಳಿಸುತ್ತಿದ್ದಳು. ಕುತ್ತಿಗೆ, ಕೈ, ಕಾಲು ಸೇರಿ ಸರ್ವಾಂಗವೂ ಅಳೆದು ತೂಗಿ ಸೃಷ್ಟಿ ಮಾಡಿದಂತೆ ಕಾಣುತ್ತಿದ್ದುದರಿಂದ ಅವಳು ವಿಶ್ವಸುಂದರಿಯೇ ಆಗಿದ್ದಳೆನ್ನುವುದರಲ್ಲಿ ಅನುಮಾನವಿಲ್ಲ.
ವೈಶಾಲಿ ನಗರದ ಯುವಕರು ಆಮ್ರಪಾಲಿಯ ಸೌಂದರ್ಯಕ್ಕೆ ಮರುಳಾಗಿ ಹೋಗಿದ್ದರು. ಪ್ರತಿಯೊಬ್ಬರೂ ತಾವೇ ಅವಳನ್ನು ಮದುವೆಯಾಗಬೇಕು ಎಂದು ಬಯಸಿ ಆಮ್ರಪಾಲಿಯ ತಂದೆ ತಾಯಿಯ ಬಳಿ ಕೇಳಲು ಬರುತ್ತಿದ್ದರು. ನಗರ ಪಾಲಕ, ಸೇನಾ ಮುಖ್ಯಸ್ಥ, ಶ್ರೀಮಂತ ವ್ಯಾಪಾರಿಗಳು ಹೀಗೆ ಪ್ರಮುಖರೆಲ್ಲರೂ ಆಮ್ರಪಾಲಿಯನ್ನು ತಮ್ಮ ಕುಟುಂಬಕ್ಕೆ ಸೇರಿಸಿಕೊಳ್ಳಲು ಉತ್ಸಾಹದಿಂದಿದ್ದರು. ಈ ರೀತಿ ಆಮ್ರಪಾಲಿಗೆ ಒಂದೇ ಸಮನೆ ಮದುವೆಯ ಪ್ರಸ್ತಾಪಗಳ ಸುರಿಮಳೆ ಪ್ರಾರಂಭವಾದಾಗ ಅವಳ ತಂದೆ ತಾಯಿಗಳಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಯಾರೊಬ್ಬರನ್ನು ಆಯ್ಕೆ ಮಾಡಿದರೂ ಇನ್ನುಳಿದವರು ಇವರಿಗೂ ಆಮ್ರಪಾಲಿಗೂ ಉಪಟಳ ನೀಡುವುದು ಖಚಿತವಾಗಿತ್ತು. ಹೀಗಾಗಿ ಆಮ್ರಪಾಲಿಗೆ ಅವಳ ಸೌಂದರ್ಯವೇ ದೊಡ್ಡ ಶತ್ರುವಾಗಿತ್ತು. ಈ ಸಮಸ್ಯೆ ಎಷ್ಟು ಜಟಿಲವಾಗಿತ್ತೆಂದರೆ ಆಮ್ರಪಾಲಿ ವಿಚಾರವಾಗಿ ವೈಶಾಲಿ ನಗರದ ಸಂಸತ್ತು ವಿಶೇಷ ಸಭೆ ನಡೆಸಿ ಚರ್ಚೆ ನಡೆಸಿತು. ಆಗ ಅಲ್ಲಿ ಮೂಡಿದ ಅಭಿಪ್ರಾಯದಂತೆ ಆಮ್ರಪಾಲಿ ಯಾರೋ ಒಬ್ಬರ ಸ್ವತ್ತಾಗಿ ಇರುವುದು ನ್ಯಾಯವಲ್ಲ, ಅವಳು ನಗರವಧು ಅಂದರೆ ವೇಶ್ಯೆ ಆಗಬೇಕು. ಆಗ ಎಲ್ಲರಿಗೂ ಅವಳು ಮುಕ್ತವಾಗಿ ಸಿಕ್ಕುವಳು ಎಂದು ನಿರ್ಧಾರಕ್ಕೆ ಬರಲಾಯಿತು. ಆಮ್ರಪಾಲಿ ತಾನು ಹುಟ್ಟಿದ ನಗರದ ಜನರಿಗಾಗಿ ತನ್ನ ಸಂಸಾರ ಜೀವನವನ್ನೇ ತ್ಯಾಗ ಮಾಡಿದ್ದಳು. ತಾನು ಸ್ವಯಂ ವೇಶ್ಯಾವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ನಗರ ಪ್ರಮುಖರು, ಶ್ರೀಮಂತ ವರ್ತಕರು ಸೇರಿ ಸಾಮಾನ್ಯ ಜನರೆಲ್ಲರಿಗೂ ತನ್ನ ಜೀವನವನ್ನು ಮುಕ್ತವಾಗಿ ತೆರೆದಿಟ್ಟಳು. ಆಕೆ ಒಳ್ಳೆಯ ಸಂಗೀತಗಾರ್ತಿಯೂ ನೃತ್ಯಗಾರ್ತಿಯೂ ಸಹ ಆಗಿದ್ದು ನಗರದ ಜನರ ಕಲಾ ಅಭಿರುಚಿಯನ್ನು ತಣಿಸುವಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದ್ದಳು. ದಿನ ಕಳೆದಂತೆ ಆಮ್ರಪಾಲಿಯ ಸೌಂದರ್ಯ, ನೃತ್ಯ ಪ್ರೌಢಿಮೆಯ ಖ್ಯಾತಿ ವೈಶಾಲಿ ನಗರದಿಂದ ಹೊರ ಪ್ರಪಂಚಕ್ಕೂ ಹರಡಿತು. ಮಗಧ ರಾಜ್ಯದ ಚಕ್ರವರ್ತಿಯಾಗಿದ್ದ ಬಿಂಬಿಸಾರನ ಕಿವಿಗೂ ಅವಳ ಸುದ್ದಿ ಸಿಕ್ಕಿತು. ಅವನು ಅವಳ ಸೌಂದರ್ಯ ಪ್ರತಿಭೆಗೆ ಮಾರುಹೋದ. ಬಿಂಬಿಸಾರ ತಾನು ಒಳ್ಳೆಯ ಸಂಗೀತಗಾರನೂ ಆಗಿದ್ದರಿಂದ ಆಮ್ರಪಾಲಿ ಕೂಡ ಅವನನ್ನು ಪ್ರೇಮಿಸಲು ಪ್ರಾರಂಭಿಸಿದ್ದಳು. ಇವರ ಈ ಪ್ರೇಮದ ಫಲವಾಗಿ ಆಮ್ರಪಾಲಿಗೆ ವಿಮಲ ಕೊಂಡಣ್ಣ ಎನ್ನುವ ಮಗನು ಜನಿಸಿದ. ಆದರೆ ಇದರ ಹಿನ್ನೆಲೆಯಲ್ಲಿ ಬೇರೆಯದೇ ಸಮಸ್ಯೆ ಇತ್ತು. ಮಗಧ ರಾಜ್ಯಕ್ಕೂ ವೈಶಾಲಿಗೂ ಮೊದಲಿನಿಂದ ವೈರವಿದ್ದು, ಮಗಧರು ಪ್ರಬಲರಾಗಿ ವೈಶಾಲಿಯ ಮೇಲೆ ಆಗಾಗ ದಾಳಿ ನಡೆಸುತ್ತಾ ಅದನ್ನು ತಮ್ಮ ರಾಜ್ಯಕ್ಕೆ ಸೇರಿಸಿಕೊಳ್ಳಲು ನೋಡುತ್ತಿದ್ದರು. ಆದರೆ ವೈಶಾಲಿ ಮಾತ್ರ ತಾನು ಸ್ವತಂತ್ರವಾಗಿಯೇ ಉಳಿದಿತ್ತು. ಇದೀಗ ಬಿಂಬಿಸಾರ ವೈಶಾಲಿಯಲ್ಲಿನ ಓರ್ವ ಹೆಣ್ಣಿನ ಆಕರ್ಷಣೆಯಿಂದಾಗಿ ಆ ನಗರದ ಮೇಲೆ ಸಾಂಪ್ರದಾಯಿಕವಾಗಿದ್ದ ದ್ವೇಷವನ್ನು ಮರೆಯಲು ಸಿದ್ಧನಾದ. ಈ ಕಾರಣದಿಂದ ಅವನು ತನ್ನ ಪ್ರಜೆಗಳ ಪಾಲಿಗೆ ಹೇಡಿ ಎನಿಸಿಕೊಳ್ಳಬೇಕಾಯಿತು. ಕಡೆಗೆ ಆಮ್ರಪಾಲಿಗೂ ಈ ವಿಚಾರ ತಿಳಿದು ಖೇದವಾಯಿತು. ಅವಳು ತಾನಾಗಿಯೇ ಬಿಂಬಿಸಾರನ ಸಂಪರ್ಕವನ್ನು ತ್ಯಜಿಸಲು ಮುಂದಾದಳು. ಆದರೆ ಬಿಂಬಿಸಾರನೇ ಅದಕ್ಕೆ ಒಪ್ಪಿಕೊಳ್ಳಲಿಲ್ಲ. ಇಷ್ಟರಲ್ಲಿ ಬಿಂಬಿಸಾರನಿಗೆ ಇನ್ನೋರ್ವ ರಾಣಿಯಿಂದ ಹುಟ್ಟಿದ ಅಜಾತಶತ್ರು ಎನ್ನುವ ಮಗನು ವೈಶಾಲಿಯ ಮೇಲೆ ದಾಳಿ ನಡೆಸಿ ಅದನ್ನು ಕೈವಶ ಮಾಡಿಕೊಳ್ಳುವ ಮುಖೇನ ಸೇಡು ತೀರಿಸಿಕೊಂಡ. ಆಮ್ರಪಾಲಿಗೂ ಸಹ ತನ್ನ ವೇಶ್ಯಾ ಜೀವನ ಸಹ್ಯವಾಗಿರಲಿಲ್ಲ. ಅವಳು ಇತರರಂತೆ ಸುಖ ಶಾಂತಿಯ ಜೀವನ ನಡೆಸಲು ಇಚ್ಛಿಸುತ್ತಿದ್ದಳು. ಅದೇ ಸಮಯದಲ್ಲಿ ಅವಳಿಗೆ ಬುದ್ಧನ ವಿಚಾರ, ಅವನು ಜ್ಞಾನ ಸಿದ್ಧಿಯನ್ನು ಪಡೆದು ಪ್ರಜ್ಞೆ, ಶೀಲ ಹಾಗೂ ಸಮಾಧಿಯ ಕುರಿತಂತೆ ಜನರಿಗೆ ಮಾರ್ಗದರ್ಶನ ಮಾಡುತ್ತಿರುವ ವಿಷಯ ತಿಳಿಯಿತು.
ಆಮ್ರಪಾಲಿ ತಾನು ಬುದ್ಧನನ್ನು ಭೇಟಿಯಾಗಿ ಅವನ ಮಾರ್ಗದರ್ಶನ ಹೊಂದಲು ಬಯಸಿದಳು. ಅದೊಮ್ಮೆ ಬುದ್ಧ ವೈಶಾಲಿಯಲ್ಲಿ ನೆಲೆಸಿದ್ದ ಸಮಯದಲ್ಲಿ ಒಂದು ದಿನ ಆಮ್ರಪಾಲಿ ತನ್ನ ಮನೆಯ ಮಹಡಿಯ ಕೋಣೆಯಿಂದ ಓರ್ವ ತರುಣ ಬೌದ್ಧ ಭಿಕ್ಷುವನ್ನು ಕಂಡಳು. ತಕ್ಷಣ ಅವಳು ಕೆಳಗಿಳಿದು ಬಂದು ಅವನ ಬಳಿ ಹೋಗಿ, ಇಂದು ನೀವು ನನ್ನ ಮನೆಗೆ ಊಟಕ್ಕಾಗಿ ಬರಬೇಕು ಎಂದು ಕೇಳಿದಳು. ಇದಕ್ಕೆ ಭಿಕ್ಷು ಸಮ್ಮತಿಸಿದ. ಭಿಕ್ಷು ಮತ್ತು ಅವನ ಸನ್ಯಾಸಿ ಸಂಘದ ಮಿತ್ರರು ಅಂದು ಆಮ್ರಪಾಲಿಯ ಮನೆಗೆ ಭೋಜನಕ್ಕೆ ತೆರಳಿದರು. ಊಟದ ನಂತರ ಆಮ್ರಪಾಲಿ ಭಿಕ್ಷುವಿನ ಬಳಿ ಸಹಜವಾಗಿ ಮಾತನಾಡುತ್ತಾ, ಇನ್ನು ಮೂರು ದಿನಗಳಲ್ಲಿ ಮಳೆಗಾಲ ಪ್ರಾರಂಭಗೊಳ್ಳಲಿದೆ ಎಂದಳು. ಬುದ್ಧ ಮತ್ತು ಅವನ ಸಂಘ ಮಳೆಗಾಲದ ನಾಲ್ಕು ತಿಂಗಳಲ್ಲಿ ಊರಿಂದ ಊರಿಗೆ ಪಯಣಿಸುತ್ತಿರಲಿಲ್ಲ. ಸನ್ಯಾಸ ಧರ್ಮದ ರೀತಿ ನೀತಿಗಳಲ್ಲಿ ಇದೂ ಒಂದಾಗಿತ್ತು. ವರ್ಷದ ಉಳಿದ ಎಂಟು ತಿಂಗಳು ಅವರು ಪ್ರಯಾಣದಲ್ಲಿಯೇ ಕಳೆಯುತ್ತಲಿದ್ದರು. ಒಂದು ಊರಿನಲ್ಲಿ ಮೂರು ದಿನಗಳಿಗಿಂತ ಹೆಚ್ಚು ತಂಗುತ್ತಿರಲಿಲ್ಲ. ಆಮ್ರಪಾಲಿ ಪುನಃ ಹೇಳಿದಳು, ಈ ನಾಲ್ಕು ತಿಂಗಳು ನೀವು ನನ್ನ ಮನೆಯಲ್ಲಿಯೇ ತಂಗಬೇಕು. ಇದಕ್ಕೆ ಭಿಕ್ಷುವು, ಸರಿ, ನಾನಿದನ್ನು ನನ್ನ ಗುರುವಿನೊಂದಿಗೆ ಕೇಳಿ ತಿಳಿಸುತ್ತೇನೆ. ಅವರು ಒಪ್ಪಿಕೊಂಡರೆ ನಾನು ಇಲ್ಲಿರಲು ಯಾವುದೇ ಅಭ್ಯಂತರವಿಲ್ಲ ಎಂದ. ಭಿಕ್ಷುವು ಊಟ ಮುಗಿಸಿ ಹೊರಬಂದಾಗ ಅವನ ಸಂಗಡಿಗರು ಒಳಗೆ ಏನು ನಡೆಯಿತೆಂದು ಕೇಳಿದರು. ಭಿಕ್ಷು ಅಲ್ಲಿ ಏನು ನಡೆದಿತ್ತೋ ಅದನ್ನು ಯಥಾವತ್ ತಿಳಿಸಿದ. ಮುಂದೆ ಆತ ಬುದ್ಧನನ್ನು ಕಾಣಲು ಬರುವುದನ್ನು ಮುನ್ನವೇ ಅಲ್ಲಿನ ಸಂಘದ ಇತರೆ ಸದಸ್ಯರು ಒಟ್ಟಾಗಿ ಬುದ್ಧನಿಗೆ ಈ ಭಿಕ್ಷುವಿನ ವಿರುದ್ಧ ದೂರು ಕೊಟ್ಟರು. ಆದರೆ ಬುದ್ಧ ಮಾತ್ರ ಆ ಭಿಕ್ಷು ಬರುವವರೆಗೂ ತಾನೇನನ್ನೂ ಹೇಳಲಾರೆ ಎಂದು ಬಿಟ್ಟ. ಭಿಕ್ಷು ಬುದ್ಧನ ಬಳಿ ಆಗಮಿಸಿ ಅವನ ಚರಣ ಸ್ಪರ್ಶ ಮಾಡಿ ಆಮ್ರಪಾಲಿ ಎನ್ನುವ ಬಹು ಶ್ರೀಮಂತ ಹಾಗೂ ಸುಂದರ ವೇಶ್ಯೆಯು ತನ್ನನ್ನು ಅವಳ ಮನೆಗೆ ಊಟಕ್ಕೆಂದು ಆಹ್ವಾನಿಸಿದ್ದಳು ಎನ್ನುವುದರಿಂದ ಹಿಡಿದು ಅಲ್ಲಿ ನಡೆದದ್ದನ್ನೆಲ್ಲ ತಿಳಿಸಿದ. ಮುಂದೆ ನೀನು ಹೇಗೆ ಹೇಳುವೆಯೋ ಅದರಂತೆಯೇ ನಡೆಯುವೆ ಎಂದು ವಿನಯದಿಂದ ನುಡಿದ. ಬುದ್ಧನು ಆ ಭಿಕ್ಷುವಿನ ಕಣ್ಣನ್ನು ಒಮ್ಮೆ ಆಳವಾಗಿ ನಿಟ್ಟಿಸಿದ. ನಂತರ ನೀನು ಆಮ್ರಪಾಲಿಯ ಮನೆಯಲ್ಲಿ ತಂಗಬಹುದು ಎಂದು ತೀರ್ಮಾನ ಕೊಟ್ಟ. ಇದು ಉಳಿದ ಭಿಕ್ಷುಗಳಿಗೆಲ್ಲ ಅತ್ಯಂತ ಅಚ್ಚರಿ ಹಾಗೂ ಅವನ ಮೇಲೆ ದ್ವೇಷ ಹುಟ್ಟಲು ಕಾರಣವಾಯಿತು. ಅಲ್ಲಿಂದ ಕೆಲ ದಿನಗಳ ಕಾಲ ಆ ಭಿಕ್ಷುವಿನ ಬಗ್ಗೆ ಸಂಘದ ಇತರೆ ಭಿಕ್ಷುಗಳೇ ವಿವಿಧ ರೀತಿಯ ಊಹಾಪೋಹದ ಕಥೆಗಳನ್ನು ಹೇಳುತ್ತಿದ್ದರು. ಆಗ ಬುದ್ಧನು, ನನಗೆ ನನ್ನ ಶಿಷ್ಯನಲ್ಲಿ ನಂಬಿಕೆ ಉಂಟು, ನಾಲ್ಕು ತಿಂಗಳ ಸಮಯ ಕಾಯಿರಿ, ಅವನ ತಪಸ್ವಿ ಜೀವನ ಗೆಲ್ಲುವುದೋ ಆಮ್ರಪಾಲಿಯ ದೇಹದ ಆಕರ್ಷಣೆ ಗೆಲ್ಲುವುದೋ ನೀವೇ ಕಾಣುತ್ತೀರಿ ಎಂದು ಭರವಸೆಯಿಂದ ಹೇಳಿದ. ಆದರೆ ಉಳಿದ ಭಿಕ್ಷುಗಳಿಗೆ ಗೌತಮ ಬುದ್ಧನ ಮಾತಿನಲ್ಲಿ ನಂಬಿಕೆ ಹುಟ್ಟಲಿಲ್ಲ. ನಾಲ್ಕು ತಿಂಗಳು ಕಳೆಯಿತು. ಆಮ್ರಪಾಲಿಯ ಮನೆಯಲ್ಲಿ ತಂಗಿದ್ದ ಭಿಕ್ಷು ನೇರವಾಗಿ ಬುದ್ಧನ ಸಭೆಗೆ ಬಂದು ಅವನ ಚರಣಗಳನ್ನು ಸ್ಪರ್ಶಿಸಿದ. ಅವನ ಹಿಂದೆಯೇ ಭಿಕ್ಷುಣಿಯಂತೆ ಅಲಂಕರಿಸಿಕೊಂಡಿದ್ದ ಆಮ್ರಪಾಲಿ ಆಗಮಿಸಿದಳು. ನಾನು ಈ ನಿಮ್ಮ ಭಿಕ್ಷುವನ್ನು ನಾನಾ ರೀತಿಯಲ್ಲಿ ಆಕರ್ಷಿಸಿ ನನ್ನತ್ತ ಸೆಳೆದುಕೊಳ್ಳಲು ಪ್ರಯತ್ನಿಸಿದೆ. ಆದರೆ ಕಡೆಗೂ ಅವರ ತಪಸ್ವಿ ಜೀವನವೇ ನನ್ನನ್ನು ನಿಮ್ಮ ಬಳಿ ಕರೆದು ತಂದಿತು. ಇಂದು ನಾನು ನನ್ನೆಲ್ಲ ಆಸ್ತಿಗಳನ್ನು ನಿಮಗೆ ಸಮರ್ಪಿಸಲು ತೀರ್ಮಾನಿಸಿದ್ದೇನೆ. ನನ್ನ ಭವಿಷ್ಯದ ಜೀವನವನ್ನು ನಿಮ್ಮ ಸಂಘದಲ್ಲಿಯೇ ಕಳೆಯಬೇಕೆಂದು ನಿರ್ಧರಿಸಿದ್ದೇನೆ ಎಂದು ಹೇಳಿದಳು.
ಆಮ್ರಪಾಲಿ ಹೀಗೆಂದು ನುಡಿದಾಗ ಸಭೆಯಲ್ಲಿದ್ದವರೆಲ್ಲರೂ ಮೂಕ ವಿಸ್ಮಿತರಾಗಿದ್ದರು. ಆಮ್ರಪಾಲಿಯು ವಾಸಿಸುತ್ತಿದ್ದ ಭವ್ಯ ಬಂಗಲೆ ಮತ್ತು ಅದರ ಮುಂದಿನ ದೊಡ್ಡ ಹೂದೋಟವು ಸುಮಾರು ಹತ್ತು ಸಾವಿರ ಭಿಕ್ಷುಗಳಿಗೆ ಮಳೆಗಾಲವನ್ನು ಕಳೆಯಲು ಸಾಕಾಗುವಷ್ಟು ದೊಡ್ಡದಾಗಿತ್ತು. ಮುಂದೆ ಆಮ್ರಪಾಲಿ ತನ್ನನ್ನು ನಿಮ್ಮ ಸಂಘಕ್ಕೆ ಸೇರ್ಪಡಿಸಿಕೊಳ್ಳಿ ಎಂದು ಬುದ್ಧನನ್ನು ಕೇಳಿದಾಗ ಬುದ್ಧ, ನಮ್ಮಲ್ಲಿ ಭಿಕ್ಷುಣಿಯರು ಇಲ್ಲ, ಕೇವಲ ಭಿಕ್ಷುಗಳಿಗೆ ಮಾತ್ರವೇ ಅವಕಾಶವಿದೆ ಎನ್ನುತ್ತಾನೆ. ಆಗ ಆಮ್ರಪಾಲಿ, ಇದೇಕೆ ಹಾಗೆ ನಿರ್ಬಂಧಿಸಿದ್ದೀರಿ ಎಂದು ಧೈರ್ಯವಾಗಿ ಪ್ರಶ್ನಿಸುತ್ತಾಳೆ. ಆಮ್ರಪಾಲಿ ಮತ್ತು ಬುದ್ಧನ ನಡುವಿನ ಸಂಭಾಷಣೆ ಹೀಗೆ ಸಾಗುತ್ತದೆ. ಭಿಕ್ಷುಣಿಯರನ್ನು ಸಂಘಕ್ಕೆ ಸೇರಿಸಿಕೊಂಡಲ್ಲಿ ಭಿಕ್ಷುಗಳ ತಪಸ್ವಿ ಜೀವನಕ್ಕೆ ಭಂಗ ಬರಬಹುದು. ಅವರು ಹೆಣ್ಣಿನ ಆಕರ್ಷಣೆಗೆ ಒಳಗಾಗುತ್ತಾರೆ. ಓರ್ವ ಹೆಣ್ಣಿನ ಸ್ಪರ್ಶ ಮಾತ್ರದಿಂದ ನಿಮ್ಮ ಭಿಕ್ಷುಗಳು ತಪಸ್ವಿ ಜೀವನವನ್ನು ನಷ್ಟ ಮಾಡಿಕೊಳ್ಳುವುದಾದರೆ ಅವರಿನ್ನೇನು ಸಾಧಿಸಬಲ್ಲರು? ಬುದ್ಧನಿಗೆ ಉತ್ತರ ಹೊಳೆಯುವುದಿಲ್ಲ. ಅಂತಿಮವಾಗಿ ಬುದ್ಧ ಅವಳನ್ನು ತನ್ನ ಸಂಘಕ್ಕೆ ಸೇರಿಸಿಕೊಳ್ಳಲು ಒಪ್ಪುತ್ತಾನೆ. ಆಮ್ರಪಾಲಿ ಎನ್ನುವ ಜಗದೇಕ ಸುಂದರಿ ಬುದ್ಧ ಭಿಕ್ಷುಣಿಯರ ಸಂಘದ ಅಧ್ಯಕ್ಷಳಾಗುತ್ತಾಳೆ. ಮುಂದೆ ಅವಳ ಮಗ ವಿಮಲಕೊಂಡಣ್ಣ ಸಹ ಬುದ್ಧನ ಅನುಯಾಯಿಯಾಗಿ ಸಂಘ ಸೇರುತ್ತಾನೆ. ಬುದ್ಧ ಮತ್ತು ಕಲ್ಲು. ಮುಂದೆ ಬುದ್ಧ ಸಾಕಷ್ಟು ಊರನ್ನು ಸುತ್ತುತ್ತಾ ಅಲ್ಲಿನ ಜನರಿಗೆ ಸಮಾನತೆ, ಶಾಂತಿ, ತ್ಯಾಗದ ಮಹತ್ವವನ್ನು ಬೋಧಿಸುತ್ತಾ ಸಾಗಿದ. ಹಾಗೊಮ್ಮೆ ಬುದ್ಧನು ತನ್ನ ಅನುಯಾಯಿಗಳಿಗೆ ಉಪದೇಶ ನೀಡುತ್ತಿರುವಾಗ ಅವನನ್ನು ಅತಿಯಾಗಿ ದ್ವೇಷಿಸುತ್ತಿದ್ದ ವ್ಯಕ್ತಿಯೊಬ್ಬ ಅಲ್ಲಿಗೆ ಬರುತ್ತಾನೆ. ಅವನು ಬುದ್ಧನ ಮೇಲೆ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಮಾಡುತ್ತಾನೆ. ಬುದ್ಧನನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾನೆ. ಬುದ್ಧ ತನಗಿದು ಕೇಳಲಿ ಇಲ್ಲವೆನ್ನುವಂತೆ ಶಾಂತನಾಗಿಯೇ ಕುಳಿತಿರುತ್ತಾನೆ. ಆಗ ಅವನ ಶಿಷ್ಯರು ಆ ವ್ಯಕ್ತಿಯನ್ನು ಸಭೆಯಿಂದ ಹೊರದೂಡಲು ಮುಂದಾಗುತ್ತಾರೆ. ಬುದ್ಧನು ಅವರನ್ನೂ ಸಹ ತಡೆಯುತ್ತಾನೆ. ಸ್ವಲ್ಪ ಸಮಯದ ನಂತರ ಆ ವ್ಯಕ್ತಿ ತಾನಾಗಿಯೇ ಸಭೆಯಿಂದ ನಿರ್ಗಮಿಸುತ್ತಾನೆ. ಆಗ ಬುದ್ಧನ ಶಿಷ್ಯನಾದ ಆನಂದ ಕೇಳುತ್ತಾನೆ, ಅವನು ಅಷ್ಟೆಲ್ಲ ಬೈಯುತ್ತಿದ್ದರೂ ಸುಳ್ಳು ಆರೋಪ ಮಾಡುತ್ತಿದ್ದರೂ ನೀವೇಕೆ ಏನೂ ಪ್ರತಿಕ್ರಿಯಿಸಲಿಲ್ಲ? ಇದಕ್ಕೆ ಉತ್ತರವಾಗಿ ಬುದ್ಧ ಅಲ್ಲಿ ಬಿದ್ದ ಒಂದು ಕಲ್ಲನ್ನು ಕೊಡಲು ಹೇಳುತ್ತಾನೆ. ಆನಂದ ಕಲ್ಲನ್ನು ಎತ್ತಿ ಬುದ್ಧನಿಗೆ ನೀಡಲು ಮುಂದಾದಾಗ ಬುದ್ಧ ಅದನ್ನು ತೆಗೆದುಕೊಳ್ಳಲು ನಿರಾಕರಿಸುತ್ತಾನೆ. ಆನಂದ ಇದೇನೆಂದು ಯೋಚಿಸುತ್ತಿರುವಾಗ ಬುದ್ಧ ಕೇಳುತ್ತಾನೆ, ನೀನು ಕಲ್ಲನ್ನು ನನಗೆ ಕೊಡಲು ತಂದೆ, ನಾನದನ್ನು ಸ್ವೀಕರಿಸಲಿಲ್ಲ. ಈಗ ಆ ಕಲ್ಲು ಯಾರ ಬಳಿ ಇದೆ? ನನ್ನ ಬಳಿಯಲ್ಲಿ, ಆನಂದ ಉತ್ತರಿಸಿದ. ನೀನು ಕೊಡಲು ಬಂದ ಮಾತ್ರಕ್ಕೆ ಆ ವಸ್ತು ನನ್ನದಾಗಲಿಲ್ಲ. ನೀನು ಕೊಟ್ಟದ್ದನ್ನು ನಾನು ನಿರಾಕರಿಸಿದರೆ ಆ ವಸ್ತು ನಿನ್ನಲ್ಲೇ ಉಳಿಯುತ್ತದೆ. ಹಾಗೆಯೇ ಆ ವ್ಯಕ್ತಿ ಮಾಡಿದ ಆಪಾದನೆಗಳನ್ನು, ಬೈಗುಳಗಳನ್ನು ನಾನು ಸ್ವೀಕರಿಸಲಿಲ್ಲ. ಇದೀಗ ಅವು ಅವನ ಬಳಿಯಲ್ಲಿಯೇ ಉಳಿದಿವೆ. ಅದಕ್ಕೆ ಬದಲಾಗಿ ನಾನು ಪ್ರತಿಕ್ರಿಯಿಸಿದ್ದರೆ ಆ ಮಾತುಗಳು ನನ್ನ ಮನಸ್ಸಿನ ಆಳಕ್ಕಿಳಿದು ನನ್ನ ಶಾಂತಿಯನ್ನು ಕದಡುತ್ತಿದ್ದವು. ಇದರಿಂದ ಅವನಿಗೆ ಬುದ್ಧಿವಾದ ಹೇಳಿದಂತಾಗುತ್ತಿರಲಿಲ್ಲ. ಅವನು ನನ್ನ ಶಾಂತಿಗೆ ಭಂಗ ತರಲು ಪ್ರಯತ್ನಿಸಿದ. ನಾನದನ್ನು ನಿರಾಕರಿಸಿದೆ. ನಮ್ಮ ಮನಸ್ಸಿನ ಶಾಂತಿ ನಮ್ಮನ್ನು ಅವಲಂಬಿಸಿರಬೇಕೇ ಹೊರತು ಹೊರಗಿನ ಪ್ರಚೋದನೆಯಲ್ಲ ಎಂದು ಬುದ್ಧ ಬೋಧಿಸಿದ.